ನಮಸ್ಕಾರ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಕೆರೂರು ಕುರಿ ಸಂತೆಗೆ. ಕೆರೂರು ಕುರಿ ಸಂತೆ ನೀವು ನೋಡ್ಬೋದು, ನನ್ನ ಹಿಂದೆ ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣ ಅಂತ ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದತ್ತ ಅಂತ ಹೇಳಿ ಚೆಕ್ ಮಾಡೋಣ. ಅಣ್ಣ, ಫಸ್ಟ್ ಕ್ವಾಲಿಟಿದಾಗ jawari ನೋಡ್ರಿ. ತೊಗೊಂಡೇನಣ್ಣ?
ತೊಗೊಂಡಿರಿ.
ಎಷ್ಟಕ್ಕೆ?
9.5.
ಹಾಂ, 9.5.
9.5.
yalaga ಮರಿ ನೋಡ್ರಿ, 9.5 ಸಿಂಗಲ್ಲ. ಏನು ಹೇಳಿದ್ರಿ ವ್ಯಾಪಾರ ಅವ್ರು?
ಅವರು 15 ಹೇಳಿದ್ರು.
ಅವ್ರು 15 ಹೇಳಿದ್ರು.
15.
ನೀವು ತೊಗೊಂಡಿದ್ದ 9,500.
9.5.
ತುಂಬ ಚೆನ್ನಾಗಿದೆ.
GDF
ನಮಸ್ಕಾರ ಅಣ್ಣ. ಇದು ಫಸ್ಟ್ ಕ್ವಾಲಿಟಿ ಜವಾರಿದಾಗ. ಸೊಗರ ವಿಠಲಣ್ಣ ನಮಸ್ಕಾರ. ಏನು ಹೇಳಿರಿ ವ್ಯಾಪಾರ?
15.5 ಹೇಳ್ತೀವಿ.
15.5. ಯಾವುದಾದ್ರೂ ತಗೊಳ್ಳಿ.
ಹಾಂ, ಯಾವ್ದಾದ್ರು ತಗೊಳ್ಳಿ.
ಅದು ಬಿಳ್ಕಾಲ, ಇದು ಹಂಚಿಕ
ಅವರು 14.5 15.5 ಹೇಳ್ತಾರೆ ಅವರು.
ಅಣ್ಣ. ನಿಮ್ಮ ಬಾಯಲ್ಲಿ ಹೇಳಿ ನೋಡೋಣ. 16.5 ಜಾಸ್ತಿ ಆತಲ್ಲ ಅಣ್ಣ. ನೀ 14.5 ಅಂದ ಅಲ್ಲ, 16.5 ಅನ್ನೋದು.
ಅದಕ್ಕೆ ಅದನ್ನ ಅವ್ರನ್ನ ಕೇಳಪ್ಪ.
ಅದಕ್ಕೆ ಅಂದೆ ನಾನು, ಅವ್ರ ಬಾಯಲ್ಲೇ ಕೇಳೋಣ ಅಂತಂದೆ. ಸುಮ್ಮನೆ ನಿಮ್ಮದು ಬೇರೆ ರೇಟ್ ಹೇಳ್ತೀರಿ ಮತ್ತು ಅವ್ರದ್ದು ಕೊಡಿದ್ರಣ್ಣ. ಯಾರು ಕೇಳೋಗ್ಯಾರ? 13 ಕೇಳಾರ. ಚೆನ್ನಾಗೈತೆ ನೋಡ್ರಿ ಮರಿ. ಅದು ಗಡ್ಡಿ ಚೆನ್ನಾಗದ, ಹೈಟ್ ಲೆಂತ್ ತುಂಬ ಚೆನ್ನಾಗೈತಿ, ಹಂಚಿಕೈತೆ ನೋಡ್ರಿ ಅದು ಮರಿ. ಅಣ್ಣ, ಇದು ಹಚ್ಕರಿ ಮರಿ ಏನು ಹೇಳಿ ಅಣ್ಣ ವ್ಯಾಪಾರ?
ಇದಾ?
ಹ್ಞೂ, 15.5.
ಇದಕ್ಕೆ 15.5 ಹೇಳ್ತೀನಿ.
ಕೇಳೋರಾಗ ಯಾರ?
ಆ ಕೇಳ್ತಾರ ಕಾಕ, 13,000 ಕೇಳ್ತಾರ.
ಎಷ್ಟೇ ಅಕ್ಕ? 13,000 ಹಂಗೆ ಕೇಳತ್ತಾರ. ಒಳ್ಳೆ ಜಾತ್ರೆಗೈತೆ ನೋಡಿ. ಸೊಕರ ಏನು ಹೇಳಿ ವ್ಯಾಪಾರ ಅದಕ್ಕೆ? ಮರಿ ಫುಲ್ ಆಕ್ಟಿವ್ ಐತೆ ನೋಡ್ರಿ ಅದು. ಏನು ಹೇಳಿ ಅಣ್ಣ ವ್ಯಾಪಾರ ಅದಕ್ಕೆ? ಹಾಂ, 15.5. jawari ಇದಾಗೈತೆ ನೋಡ್ರಿ, ಚೆನ್ನಾಗದ ಮರಿ, ಫುಲ್ ಆಕ್ಟಿವ್ ಐತಿ. ಹೈಟ್ ಅಂತ ನೋಡ್ಬೋದು, ದೊಡ್ಡ ಸೈಜ್ ಮರಿ ಇದು. ಅಣ್ಣ ಎಷ್ಟು ಕೇಳೋಂಟ್ರ? 11, 11.5 ಮಟ್ಟ ಕೇಳತ್ತಾರ. ಚೆನ್ನಾಗೈತಿ ಮರಿ.
ಒಂದು ಮರಿ ತೊಗೊಂಡೆ ನೋಡಿ ಒಂದು.
13,000.
13,000, 13,100.
100.
ಚೆನ್ನಾಗೈತೆ ನೋಡ್ರಿ. ಏನು ಹೇಳಿದ್ರಣ್ಣ ವ್ಯಾಪಾರ ಅವ್ರು?
ಅವ್ರ ವ್ಯಾಪಾರ ನಡತ್ರದ ನಡದ.
ಅವ್ರೇನು ಹೇಳಿದ್ರ?
ಅವ್ರು 14,000 ಹೇಳ್ತಾರೆ.
14,000 ಹೇಳಿದ್. ನೀವು ತೊಗೊಂಡಿದ್ದ 13, 16.5 ಹೇಳಿದ್ರ.
ಅವ್ರು ಕುಣ್ಯಾಕ ಹೇಳ್ದ 16.5 ಹೇಳ್ತಾರೆ ರೀ.
ಅಚ್ಚ ಅಚ್ಚ ಅಚ್ಚ, 16.5 ಹೇಳಿದ್ರು. ಚೆನ್ನಾಗೈತೆ ನೋಡ್ರಿ, ಗಡ್ಡಿ ಚೆನ್ನಾಗದ, ಮುಖ ಲಕ್ಷಣ ತುಂಬ ಚೆನ್ನಾಗೈತಿ, ಸಣ್ಣ ಕಿವಿ, ಒಳ್ಳೆ ಜಾತ್ರೆಗೆ ಚೆನ್ನಾಗೈತೆ ನೋಡ್ರಿ. ಎದಕ್ಕಣ್ಣ ಇದು ಪ್ರೇಮಕ್ಕೆ ಆಟ ಆಡ್ಸಕ್ಕ ಏನಂಗ?
ಹಾಂ,
ಯಾವ್ರಂದ್ರಿ?
ನಮ್ಮ ನಂದೋಡಿಗೆ ಸರ.
ನಂದೋಳಿ,
ಅಲ್ಲಿ ಇಲ್ಕಲ್ ತಾಕ್ರಿ.
ಇರ್ಕಲ್ ತಕ್ಕ
ಹಾಂ, ನಂದೋಡಿ.
ನೋಡ್ರಿ. ಸಖತ್ತಾಗೈತಿ ಇದ. ನೀಲ್ ಮರಿ ನೋಡ್ರಿ ಅಣ್ಣ, ಇದು ಮಸ್ತ್ ಐತಿ, ಬೆಳಕಾಲ, ದೊಡ್ಡ ಸೈಜ. ಒಂದು 4 ತಿಂಗಳದ ಮರಿ ಐತಿ ನೋಡ್ರಿ, 3.5-4 ತಿಂಗಳದ ಮರಿ ಅದ. ಚೆನ್ನಾಗದ, ಸಣ್ಣ ಕಿವಿ ಜವಾರಿದಾಗ. ಇದು ಯಾರಿಗಾದ್ರೂ ಬೇಕಾಗಿತ್ತು ಅಂತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ, ಮರಿ ಸಿಗ್ತದ. ಒಳ್ಳೆ ಸೈಜ್ನಾಗ ಐತಿ ಅಣ್ಣ. ಗೇಣ್ ಹಾಕು ಒಂದು ಸ್ವಲ್ಪ.
ಗೇಣ್ ಹಾಕಿ ನೋಡೋಣ. 1 2 3 4, 4 ಗೇಣ ಐತಿ ನೋಡ್ರಿ. ಇದು ಕಾಣ್ತಾ ಮಖ ಲಕ್ಷಣ ನೋಡ್ರಿ, ದಪ್ಪ ಐತಿ ಮಖ ಲಕ್ಷಣ. ಗಡ್ಡಿನೂ ಕೀಳ್ಬೇಕ, ಗಡ್ಡಿನೂ ಚೆನ್ನಾಗಿ ಬಂದೈತಿ. ಬಿಳಕಾಲ ಐತಿ, ಅಂಚಿಕ ಐತಿ, ಅಂಚಿಕಿಲ್ಲ ಬಿಳಕಾಲ ಐತಿ ನೋಡ್ರಿ. ಮರಿ ಚೆನ್ನಾಗದ ನೋಡ್ರಿ. ನಾಲ್ಕಕ್ಕೆ ನಾಲ್ಕು ಮರಿ ಕೇಳತ್ತಾರ ಅಣ್ಣ. ನಾಲ್ಕು ಕೇಳತ್ತೀರ? ನಾಲ್ಕು ಕೇಳತ್ತೀರ?
ಇಲ್ಲಣ್ಣ, ಇನ್ನೊಂದ ಕೇಳಾಯ್ತು.
ಹಾಂ, ಇದು ಒಂದೇ ಕೇಳತ್ತೀರಿ.
ಹೋದ್ರು ನಾಲ್ಕು ಕೇಳಿದಾರ.
ಮರಿ ಮಾತ್ರ ಚೆನ್ನಾಗದ ನೋಡ್ರಿ.
ಏನ್ ರೇಟ್ ಹೇಳ್ರಿ ಮಲಕ್ರಿ?
ಅದು
ಬರ್ರಿ.
15.5
ಇಲ್ಲ ದೇವ್ರ ಗಂಟೆ ಅದಕ್ಕ ಗಂಟೆ ಒಜ್ಜಿದ್ದಕ್ಕೆ ಕಟ್ಟಿ ನೋಡೋಣ. ಯಾಕೆ ಕಾಲ್ ಹಿಡ್ದಿಲ್ಲ ನಾನು? ಗಂಟೆ ಒಜ್ಜಿದ್ದಕ್ಕೆ ಕಟ್ಟಿ
15,500 ರೂಪಾಯಿ ಹೇಳತ್ತಾರ ನೋಡ್ರಿ. ಮರಿ ಮಾತ್ರ ತುಂಬ ಚೆನ್ನಾಗೈತಿ, ಅಂಚಿಕ್ ಐತಿ ಅಷ್ಟ.
ನೀಲ್ ಮರಿ ಒಂದು ಕಟ್ಟಿಗೆ
ಮರಿ ನೋಡ್ರಿ, ಸಖತ್ತಾಗೈತಿ. ಅಂಚಿಕ್ ಅಂಚಿಕ್ ಮರಿ
ಕಾಳೆ ಇರತ್ತೆ.
ತುಂಬ ಚೆನ್ನಾಗೈತಿ. ಎಷ್ಟಕ್ಕೆ ಮುಗೀತಪ್ಪ ಅದೇ? 12.5. ಯಾವ್ರ? ನಂದ್ಯಾಳ. ಚೆನ್ನಾಗದ ಮರಿ. ಎಬಸೆ ಒಂದು ಸ್ವಲ್ಪ ಎರಡು ಕಾಲ ಸಖತ್ತೈತಿ. ಹೈಟ್ ಇಲ್ಲ ಅಂತ ಜಬರ್ದಸ್ತ್ ಐತಿ. ಸಣ್ಣ ಕಿವಿ, ಬಲ್ ಮರಿ ತುಂಬ ಚೆನ್ನಾಗೈತಿ ನೋಡಿ. ಮರಿ ನೋಡ್ರಿ, ಆಲ್ಮೋಸ್ಟ್ ಇವು ನಿಮಗೆ ನಿಯರ್ ಬೈ ಒಂದು 20, 22, 20ರಿಂದ 25 ಕೆಜಿ ಅಂತ ಲೈವ್ ತಿಳ್ಕೊಳ್ರಿ. ಎಮ್ ಅಂತ ಇನಿಷಿಯಲ್ ಬರೆದಿದೆ. ಸೋಲ್ಡ್ ಔಟ್ ಇದೆ ಬೆಂಗಳೂರು ಪಾರ್ಟಿಗೆ, ನೆಲಮಂಗಲ ಹತ್ರ ಮಾಗಡಿ ರೋಡ್ ಅಂತ ಅವ್ರದ್ದು. ಸೋಲ್ಡ್ ಔಟ್. ಒಂದು 15 ಮರಿ ತೊಗೊಂಡಿವಿ ನೋಡ್ರಿ. ಇದು ಮುಗ್ದಿರೋದು ಅಂತಂದರೆ 12,000 ರೂಪಾಯಿ ಮುಗ್ದಿದೆ ನೋಡಿ. 12,000 ಆ ಲಾಟ್ನಲ್ಲಿ ತೆಗ್ದಿರೋ ಅಂಥ 45 ಮರಿದಾಗ ಇವು 15 ಮರಿ. ಈ ಮರಿ ಲಾಟ್ ನೋಡ್ರಿ, ಈ ಮರಿ ಲಾಟ್ನಾಗ ತೆಗ್ದಿರೋ ಅಂತ. ಅಣ್ಣ, ಎಷ್ಟು ಮರಿ ಇದೀವು ಇದ್ರ ಟೋಟಲ್?
30 ಮರಿ, 45 ಮರಿಯಾಗ 15 ಮರಿ ಕಿತ್ತಂದಾರ.
45 ಮರಿದಾಗ 15 ಮರಿ ತಕೊಂಡಿದಾರ.
15 ಮರಿ.
ಏನು ಹೇಳಿದ್ರಿ ವ್ಯಾಪಾರ?
ಇವು 11 ಮರಿ ಹಾಕೋ.
11.5 ಹೇಳಿದ್ರಿ. ಇದು
ಲಾಸ್ಟ್ ಫೈನಲ್ 10,200, 10.5 ಯಾರು ಕೊಡು.
10.5 ಆದರೂ ಕೊಡೋದು. ಇದು ಈಗ ಆಗಿದ್ದ ಮರಿ?
ಇವು 14 ಹೇಳಿದ 200ಕ್ಕೆ 12,000 ಹಂಗೆ ಮರಿ ಕೊಟ್ಟರು.
ಹಾಂ, 12,000 ರೂಪಾಯಿದಂಗೆ ಆಗೈತೆ ನೋಡ್ರಿ ವ್ಯಾಪಾರ. 200 ಕಡಿಮೆ, 11,800 ಹಂಗೆ ವ್ಯಾಪಾರ ಆಗಿದೆ.
14 ಕುರಿ ಯಾವಾರ ಹೇಳುದು.
ಮರಿ ಲೋಡ್ ಆಗ್ತಾ ಇದೆ ನೋಡಿ ಅಣ್ಣ. ಚಂಡ ಎತ್ತಣ್ಣ ಅದು ಹಿಡ್ಕ ಹಿಡ ಒಂದು 2 ನಿಮಿಷ. ಮರಿ ನೋಡ್ರಿ, ಹಿಡ್ಕ ಒಂದು ಚಂದ ಹಿಡ್ಕ. ಮರಿ ನೋಡ್ರಿ ಚೆನ್ನಾಗದ, ಮುಗ್ದೈತೆ ನೋಡ್ರಿ. ಇದು ಮರಿ ವ್ಯಾಪಾರ ಆಗೈತಿ. 12.5ದಂಗೆ, 12.5ದಂಗೆ ಕೊಟ್ಟಿರಲ್ಲ, 12.5ದಂಗೆ ಕೊಟ್ಟರು ನೋಡ್ರಿ. ಒಳ್ಳೆ ಸೆಲೆಕ್ಷನ್ ಮರಿ ಜವಾರಿದಾಗ.
ಏನೇನ ವ್ಯಾಪಾರ ಏನು ಹೇಳಿ, ಏನು ಹೇಳಿರಿ? 7.5. ಅವ್ರು ಕೇಳೋಗಿದ್ದ 6,000 ಹಂಗೆ ಕೇಳೋ ಮಾತಾರ. ಸಣ್ಣ ಅದಾವ, ಭಾಳ ಸಣ್ಣ ಅದಾವ ಮರಿ. 2 ತಿಂಗಳದ ಮರಿ ನೋಡ್ರಿ, ಹಾಲು ಕುಡಿಯುವಂಥ ಮರಿ. ಇಲ್ಲೇ ಐತೆ ನೋಡ್ರಿ, ಒಂದು ಸಣ್ಣ ಮರಿ ಐತಿ, ಹಾಲು ಕುಡೆ ಮರಿ, ಸೇಮ್ ಸೈಜ್ ಅದು ಕೂಡ. ಇದು ಒಳ್ಳೆ ಚೆನ್ನಾಗೈತಿ. 5,500 ರೂಪಾಯಿ ಅಂತ ನೋಡ್ರಿ, ಹಾಲು ಕುಡೆ ಮರಿ,
ಬರೀ 500, ಬರೀ 500.
ಬರೇ 5.5.
ಎರಡು ಕೊಡಿನ ಬರೀ ಅಣ್ಣ.
ಕರಿ ಕಣ್ಣ ಭಾರಿ ಚೆನ್ನಾಗೈತಿ ಮರಿ.
ಅವಳಿ ಜೋಡಿ ನೋಡು, ಅವಳಿ ಜೋಡಿ.
ಹಿಡ್ಕಣ್ಣ ಮರಿ ಅದ ಎಷ್ಟು? ಎರಡಲ್ಲ? ಎಷ್ಟಲ್ಲ? ಆರಲ್ಲದ, ದೊಡ್ಡ ಸೈಜ್ ಐತೆ. ಏನು ಹೇಳಿ ವ್ಯಾಪಾರ? 45. ಆರಲ್ಲ ಮರಿ, ಚೆನ್ನಾಗೈತೆ ನೋಡ್ರಿ. ಕರಿ ಕಣ್ಣ, ಕಾಮನ್ಯಾಗೂ ಚೆನ್ನಾಗೈತೆ. ಏನು ಹೇಳಿ ವ್ಯಾಪಾರ? 40. ಏನು ಕೇಳೋಗ್ಯಾರ? ಎಷ್ಟು? 35ಕ್ಕೆ ಕೇಳತ್ತಾರ. ಸರ್, ಇದು ಯಾರಿಗಾದ್ರೂ ಮರಿ ಬೇಕಾಗಿತ್ತಂದ್ರೆ ಹೇಳ್ರಿ, ಕಾಂಟ್ಯಾಕ್ಟ್ನಾಗ ನಿಮ್ಮ ಮರಿ ಸಿಗ್ತದ. ಆಲ್ಮೋಸ್ಟ್ 70 kg live weight. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಮರಿ ಮಾತ್ರ ಸೂಪರ್ ಆಗೈತಿ. ಅಣ್ಣ, ಇದು ಯಾರ್ದು? ಯಾರಿಲ್ಲ ಅಣ್ಣ. ಮರಿ ಮಾತ್ರ ಚೆನ್ನಾಗೈತೆ ನೋಡ್ರಿ. ನಾಲ್ಕಲ್ಲ ಆರಲ್ಲ ಅಣ್ಣದ? ಯಾರು ಐತಿ ಗೊತ್ತಿಲ್ಲ. ಆರಲ್ಲ ಅಣ್ಣ, ಆರಲ್ಲ. ಎಷ್ಟು? 45? 55. ಇದ್ರ ಬರಂಗಿಲ್ಲ ನಿಮ್ಮಂತಲ್ಲೇ ಸೌಕರ. ಎಷ್ಟಲ್ಲ? ಹಾಂ, ಎರಡಲ್ಲು. दो साइज, दो दो दांत पे देखो, बहुत ही अच्छा खूबसूरत है, गुलाबी बच्चा है देखो, बहुत ही अच्छे नस्ल का बच्चा है, yalaga जाति में, हैवी वेट में, ऑलमोस्ट आपको 60 to 70 kg live weight में आ जाता। ಏನು ಹೇಳಿ ಅಣ್ಣ ವ್ಯಾಪಾರ? 52, 52,000. ಯಾರು ಕೇಳೋಗ್ಯಾರಣ್ಣ? 36 में पूछ के लेके जा रहे, लेकिन नहीं दिया. ಲಾಸ್ಟಿಗೆ ಎಷ್ಟು ಬಂದ್ರೆ ಕೊಡೋಣ? 40 के ऊपर आया तो देने के लिए तैयार है. ಅಣ್ಣ, ನಿಂದ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀರಿ?
55 ಹೇಳಿನಲ್ಲ, ಕೇಳ್ರಿ.
ಅದೇ ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡ್ತೀನಿ? 45 आ गया तो, 45 अगर आ गया तो देने के लिए तैयार है. 55 ಆಸ್ಕಿಂಗ್ ಪ್ರೈಸ್ है. ಏನಾದ್ರು ಕೇಳೋಂಟ್ರಣ್ಣ? ಎಷ್ಟಕ್ಕೆ ಕೇಳೋಂಟ್ರ? ಕೇಳಿ ಹೋಗ್ತಾ ಇರೋದು?
38, 40 ಕೇಳ್ತಾರ.
38,000 में पूछ के लेके जा रहा. ಎರಡಲ್ಲಿ ನೋಡ್ರಿ, ಸಖತ್ತಾಗೈತಿ ಮರಿ ಇದು.
ಮರಿ ಚೆನ್ನಾಗೈತೆ ನೋಡ್ರಿ. ದೋದಾತ್ ಯಾವ್ದೋ ಒಂದು ಮರಿ ವ್ಯಾಪಾರ ನಡ್ದೈತಿ. ಯಾವ ಮರಿ ವ್ಯಾಪಾರ ನಡ್ದೈತ್ರಿ ಇದ?
4.5.
ಸಗರ ಏನು ಕೇಳಿರಿ ವ್ಯಾಪಾರ? ನಮಸ್ಕಾರ.
ಸರ್, 24,000 ಕೇಳಿದಿರಿ, ಒಲ್ಲೆ ಅಂತಾನ್ರಿ.
24 ಅವ್ರ
ಅವರು 28, 27 ಅಂತಾನ.
ಎಷ್ಟಲ್ಲಾಗೈತ್ರಿ?
ಇನ್ನ 6 ಲಕ್ಷ ಅದು.
ಇನ್ನೂ ಹಾಲು ಹಚ್ಚಿಲ್ಲ.
ಅವ್ರು ನಿಂದ್ರಲ್ಲ, 6,000 ಕೊಡ್ತಾರ.
ಏ ನಿಂದ್ರದು ನೀನ್ ಹಂಗ ಹೇಳ್ತಿ ಬಾಯ್ ಬಿಟ್ಟೆ.
ಹಚ್ಚ
ನಿಂದ್ರಲ್ಲ ಬ್ಯಾಡ, ನನ್ನ ಮಾತು ನಿಂದು ಅಜ್ಜಿ ಮಾತು ಬ್ಯಾಡ ನಿಂದ್ರದು.
ನಮಸ್ಕಾರ. ಯಾವ ಭಯ ಏನು ಹೇಳಿ ವ್ಯಾಪಾರ? ಹಾಂ, ಜೋಡಿ ಜೋಡಿ ಹೇಳ್ರಣ್ಣ. 75. ಎರಡು ನಾಲ್ಕಲ್ಲ? ನಾಲ್ಕಲ್ಲ ಆರಲ್ಲ? ನಾಲ್ಕಲ್ಲ. 70, 75,000 ಬೋಲ್ ರೇ देखो जोड़ी दो चार दांत पे. ಯಾರು ಕೇಳೋಂಟ್ರಿ ಅಣ್ಣ? ಎಷ್ಟಕ್ಕ? 55,000 में पूछ के लेके जा रहा. ನಿಮಗಣ್ಣ ಕೊಡುದ? 65, 65 आ गया तो देने के लिए तैयार है. दोनों ज़बरदस्त बच्चा देखो, हाइट लेंथ में ऑलमोस्ट आपको 60-70 kg live weight में आ जाता दोनों, एक एक बच्चा. ಇವತ್ತೆಲ್ಲರೂ ಅಲ್ಲಂ ಗುಡ್ಡಕ್ಕೆ ಹೋಗ್ಯಾರ, ಮಾಲ ಇಲ್ಲ ಇವತ್ತು. ಮಾಲ್ ಭಾಳ ಕಮ್ಮಿ ಅದಾವ. ಸೌಕರ್ಯ ಎಷ್ಟಲ್ಲ? ಎರಡಲ್ಲ? ಏನು ಹೇಳಿರಿ ವ್ಯಾಪಾರ? 65. ದೊಡ್ಡ ಸೈಜ್ನೇ ಐತಿ, ಅದರ 65. ಎಲ್ಲ ಕಣ್ಣಕ್ಕೆ ಆಡ್ಸಿತೇನ? ಏನು ರೌಂಡ್ ಪಾಸ್ ಆಗೈತೆ? ಒಂದು ರೌಂಡ್ ಪಾಸ್ ಆಗೈತಿ. ಎಷ್ಟು ಹಾಲಲ್ಲಾಗ ಮರಿ ಕುರಿಯಾಗ ಏನು ಎರಡಲ್ಲಾಗ? ಎರಡಲ್ಲಾಗ ಒಂದು ರೌಂಡ್ ಪಾಸ್ ಆಗೈತಿ. ಎಷ್ಟು ಕೇಳತ್ತಾರ ಸೌಕರ? ಎಷ್ಟಕ್ಕ? 35 ಕೇಳತ್ತೀರ?
35 ಕೇಳಿದ್ವಿ, ಕೊಡಲ್ಲ ಅನ್ನೋದಾರ ಹರಿಯಾರ.
ಯಾವ್ರಣ್ಣ? ಹಾಂ, ಯಾವ್ರು ನಿಮ್ಮದು? ಕೊಡುದ್ರಣ್ಣ? 50ರ ಮ್ಯಾಗ ಬಂದ್ರೆ ಕೊಡಕ್ಕೆ ರೆಡಿ ಅದ. ಮರಿ ಚೆನ್ನಾಗೈತೆ ನೋಡಿ ಗಡ್ಡ್ಯಾಗ. ಈ ಮರಿ ಆಲ್ಮೋಸ್ಟ್ ಸೇಲ್ ಆಗೈತ್ರಿ. ಮರಿ ಮಾತ್ರ ತುಂಬ ಚೆನ್ನಾಗಿ ಅದಾವ. ಅಣ್ಣ ಸೇಲ್ ಆಗೈತಾ? ನಮಸ್ಕಾರ ಮುನ್ನಣ್ಣ.
ಆರಾಮದ್ರಲ್ರಿ?
ಅಣ್ಣ ನಿಮ್ಮ ಪರಿಚಯ ಮಾಡ್ಕೊಡೋಣ, ತುಂಬ ಜನ ಕೇಳತ್ತಾರ ನಿನಗೆ.
ನೋಡ್ರಿ, ನಾ ಮುನ್ನಾರಿ ಸುಳಿಬಾಯಿ ಅಂತ.
ಹಾಂ
ನಮ್ಮ ಮಾರ್ಗದರ್ಶಕರು ನಮ್ಮ ಗಣೇಶ್ ಅಣ್ಣಾರ್ರಿ.
ಹಾಂ
ನಾ ಈಗ ಒಂದು 6 ತಿಂಗಳ ಫೀಲ್ಡಿಗೆ ಬಂದ್ರಿ, ನಮ್ಮ ಅಣ್ಣಾರೆಲ್ಲ ಕಲ್ಸ್ಯಾರ.
ಹಾಂ.
ಇದು ಮಧುರೈ ಫೀಲ್ಡ್, ಇದು ಸೇಲ್ ಆಗೈತೆ ನೋಡ್ರಿ.
ಈ ಮರಿ ಸೇಲ್ ಆಗೈತ್ರಾ? ಎಷ್ಟೆಲ್ಲ ಆಗೈತೆ ಅನ್ನೋದು?
ಇದು ಎಡಲ್ರಿ, ಈಗ ಒಂದು ಹಲ್ ಕಡಿಯತ್ ನಾಲ್ಕಲ್ಲಿಗೆ ಹಾಕೈತ್ರಿ ಹಲ್.
ನಾಲ್ಕಲ್ಲಿಗೆ ಬರಾಕತೈತಿ. ಹಾಕೈತೆ ಆಲ್ರೆಡಿ. ಏನು ಹೇಳಿರಿ ವ್ಯಾಪಾರ ಅದಕ್ಕೆ?
ಇದು ವ್ಯಾಪಾರ ಆಗೈತ್ರಿ ಅದು.
ಆಗೈತೆ, ಹೋಲ್ಬಿಡು ಬೇಡ ಅಂದ್ರೆ. ರೀಸೇಲರ್ ತೊಗೊಂಡಾರ? ರೀಸೇಲರ್ ತೊಗೊಂಡಾರ ಅವರು ಪಾಪ ದುಡಿಬೇಕ, ಅದಕ್ಕೆ ರೇಟ್ ಹೇಳಬಲ್ರಿ. ಅಣ್ಣ ಎಲ್ಲಿಗೆ ಸೇಲ್ ಆಗೈತಿ ಇದು?
ಇದು ಮಧುರೈ ರೀ.
ಮಧುರೈಗೆ. ಇದು ಒಂದೇ ಮರಿ ಸೇಲ್ ಆಗೈತೆ, ಇದ್ರ ಜೊತೆ ಏನದವನ?
ಒಂದು ಇದೊಂದು ಎರಡು ಅದಾವ್ರಿ.
ಇದು ಎರಡನೇದು. ತೋರ್ಸೋಣ ಒಂದು ಸ್ವಲ್ಪ ಮರಿ.
ये दूसरा बच्चा देखो, सेल सोल्ड आउट हो गया। ये पहला सोल्ड आउट हो गया मदुराई के लिए, ये दूसरा बच्चा, ये इधर विजयवाड़ा, ये विजयवाड़ा के लिए सेल हो गया।
ಇದು ವಿಜಯವಾಡ.
देखो दूसरा बच्चा
ಇದು ಆರಲ್ಲಿ ಐತ್ರಿ.
6 दांत पे, आर अल्लाह आर अल्लाह। रेट नहीं बोल सकता हूँ क्योंकि रीसेलर लिया है।
ರೇಟ್ नहीं बोल सकता है, रीसेलर लिया है।
हाँ, रीसेलर लिया है।
थोड़ा इससे भी अच्छे बकरे हम गणेश ना फोन लगा मैं दिलाते अच्छे बकरे।
देखो दिलाने के लिए तैयार है,
ऑलरेडी बहुत बकरे डाले से
बहुत सस्ते में मिल जाता है। ये थर्ड, ये तीसरा बच्चा,
ये दो दांत ये भी ऑलमोस्ट ऑल गणेश ना वीडियो में है जी बकरा है।
हाँ वीडियो में है, 2 दांत पे है सर ये।
हाँ, दो दांत तुम्हारे वीडियो देखो लिया जी बकरा है कस्टमर।
हाँ मेरे वीडियो में है ये बच्चा,
तुम्हारे वीडियो देखो लिया जी बकरा है।
ज़बरदस्त बच्चा है। देखो खूबसूरत है, एकदम वाइट है, गुलाबी में देख सकते हो, एकदम खूबसूरत बच्चा है। <coughs> करी कन्ना, ब्लैक आइज है देखो, वाइट मार्बल सिंग, गुलाबी में है बच्चा, बाल देखो जबरदस्त है, खूबसूरत है, है ना?
चैनल बेस्ट चैनल है। ये चैनल क्या देख रहे, फर्स्ट चैनल है मेरे को।
Thank you.
क्या इसमें धोखा है क्या नहीं है, तुम्हारा कौन सा माल लेते सीधा आके तुम्हारे पास पहुंचते हैं।
हाँ जी शुक्रिया भैया, शुक्रिया मुन्ना भाई, शुक्रिया
बहुत अच्छे इंसान थे गणेश ना। ऑलरेडी आप 6 महीने से ट्रांसपोर्ट करा तुम्हें उड़ीसा, पश्चिम बंगाल सब ट्रांसपोर्ट रोज करते हैं। फिर मेरे लेकर देने का काम इधर।
जी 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 जी, thank you, thank you Munna भाई.
okay, ಆದಷ್ಟು ಅವ್ರ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ
ನಿಜವಾದ ಟಗರು ಪ್ರೇಮಿ ಆದ್ರೆ ಮಾಡ್ರಿ.
ಮಾಡ್ರಿ. ಹಾಂ, ನಿಜವಾಗ ಟಗರ್ ಪ್ರೇಮಿಗಾಗಿದ್ರೆ ಅಂದ್ರೆ ಮಾಡ್ರಿ, ಯಾಕಂದ್ರೆ ಇದರಲ್ಲಿ ಯಾವುದೋ ರೀತಿಯಿಂದ ಮೋಸ ಇಲ್ಲ.
ಟಗರಿ ಮಾತು ಪ್ರೇಮಿ ಇತ್ತಂದ್ರ ಹಾ ಮೋಸ ಏನಿಲ್ರಿ.
ಮರಿ ಹತ್ರ ಮಾತ್ರ ಡೆಲಿವರಿ ಆಗತ್ತಾ, ನಿಮಗೆ ಎಲ್ಲಿಗೆ ಬೇಕಲ್ಲ ಡೆಲಿವರಿ ಕೊಡ್ತೀವಿ.
ರೊಕ್ಕ ಇವತ್ತು ಬರ್ತ ನಾಳೆ ಹೋತ್ರಿ, ನಮ್ಗೆ ಬೇಕ್ರಿ ನಮಗೆ.
ನಂಬಿಕೆ ಮೇನ್ ಇಂಪಾರ್ಟೆಂಟ್. ನೀವ ತೊಗೊಂಡ್ರೆ ಎಷ್ಟಕ್ಕ?
ಇದು ರೀಸೆಲ್ಲರ್ ರೇಟ್ ಹೇಳಂಗಲ್ರಿ.
ರೀಸೆಲರ್ ರೇಟ್ ಹೇಳಂಗಿಲ್ಲ ಇವ್ರದ್ದು ಅಷ್ಟ. ಅಣ್ಣ ಎಷ್ಟಲ್ಲಿದೆ?
ಅಣ್ಣ ಎಂಟ್ರಲ್ಲಿ ಐತ್ ನೋಡೋಣ ಗಣೇಶನ.
ಓಪನ್ ಮರಿ ಮಾತ್ರ ನೋಡಿ, ದೊಡ್ಡ ಸೈಜ್ ಓಪನ್. ಇವರು ನಮ್ಮ ಯಾಕಣ್ಣ ನನ್ನ ಚಾನಲ್ ಬಂದ್ ಮಾಡ್ಬೇಕಂತ ಅನ್ಸಾಗತ್ತೆ ನಿನಗೆ? ಇಲ್ಲ, ಬೈಯೋದಿದ್ರೆ ಬೈದ್ ಬಿಡ, ಹೊಡಿದ್ ಬಿಡ, ಹೋಗ್ಲಿ, ಈ ಥರ ಮಾಡಬೇಡ. ಓಪನ್ ಮರಿ ನೋಡ್ರಿ, ಆಲ್ಮೋಸ್ಟ್ ನಿಮಗೆ ಗಡ್ಡಿ ಚೆನ್ನಾಗೈತಿ. ಮೇನ್ ಗಡ್ಡಿ ನೋಡ್ರಿ ಚೆನ್ನಾಗೈತಿ. ಆಲ್ಮೋಸ್ಟ್ ನಿಮಗೆ 70 to 80 kg live weight आराम से आ जाता है इसका। ओपन में जबरदस्त हाइट लेंथ में बच्चा।
ನೋಡ್ರಿ, ಆದಷ್ಟು ನೆಕ್ಸ್ಟ್ ವೀಕ್ ತರ ನಮ್ಮ ಅಣ್ಣಾರ ಸಬ್ಸ್ಕ್ರೈಬ್ ಜಾಸ್ತಿ ಆಗ್ಬೇಕು, ಲೈಕ್ ಕೊಡಬೇಕು.
ಅಣ್ಣ ಇದು ಸೇಲ್ಗೆ ಐತಲ್ಲಣ್ಣ?
ಸೇಲ್ ಆಗೈತ್ರಿ ಇದು.
ಸೇಲ್ ಆಗೈತಿ. ಎಲ್ಲಿಗೆ?
ಇದು ಒಡಿಸ್ಸಾ ರೀ.
ಓಡಿಸಾಕ್ ಸೇಲ್ ಆಗೈತೆ ಅಂತ ನೋಡ್ರಿ. ಚೆನ್ನಾಗದ ಮರಿ. ಮರಿ ನೋಡ್ರಿ ದೊಡ್ಡ ಸೈಜ್ ಐತಿ, ಹೈಟ್ ಲೆಂತ್ ನೋಡ್ಬೋದು. ಬಲ್ ಮರಿ ಐತಿ, ಬಿಳ್ಕಾಲ ಬಲ್ಲ ಚೆನ್ನಾಗೈತಿ, ಆಲ್ಮೋಸ್ಟ್ ದೊಡ್ಡ ಸೈಜ್. ಅಣ್ಣ ಎಷ್ಟಲ್ಲಿದೆ? ನಾಲ್ಕಲ್ಲ. ನಾಲ್ಕಲ್ಲಿಗೆ ಬಂದು ಎಷ್ಟು ದಿನ ಆಗೈತಿ? ಒಂದು ವಾರ ಆಗೈತಿ. ಯಾವ ಊರ್ದಣ್ಣ ಮರಿದ? ನಂದಿಕೇಶ್ವರ. ಏನು ಹೇಳಿರಿ ವ್ಯಾಪಾರದಕ್ಕೆ? 60,000. ಯಾರು ಕೇಳೋಗ್ಯಾರ ಸೊಕರ? 60 में बोल रहे हो लोग, आस्किंग प्राइस है। 4 दांत पे एक दांत गिराया है सो। ಎಷ್ಟು ಕೇಳೋಗ್ಯಾರಣ್ಣ? 48 में पूछ के जा रहा है, लेकिन नहीं दिया. ನಿಮ್ದು ಕೊಡೋದಣ್ಣ?
50, 50 में आ गया तो देने के लिए तैयार है बच्चा, ಜಬರ್ದಸ್ತ್. ಅಣ್ಣ, ಎರಡಲ್ಲ? ಏನು ಹೇಳಿರಿ? 32. ಚೆನ್ನಾಗೈತೆ ನೋಡ್ರಿ, ಹೈಟಲ್ಲ ಅಂತ 32 ನಿಂತು. ಸ್ವಲ್ಪ ತಿರ್ಗಿಸಣ್ಣ ಮರಿ. ಏನು ಹೇಳಿ ವ್ಯಾಪಾರ? ಎಷ್ಟು ಕೇಳೋಗ್ಯಾರ? 22 ಕೇಳತ್ತಾರ. ನೀವು ಕೊಡೋದು 24 ಬಂದ್ರೆ ಕೊಡಕ್ಕೆ ರೆಡಿ ಇದೀರಿ. ಚೆನ್ನಾಗೈತಿ ಮರಿ. ನೋಡ್ರಿ, ಎಷ್ಟು ಚಂದ ಪ್ರೇಮಕ್ ಮೆಸಾರ ಅವ್ರ. ಅಲ ಈಗ ಜಸ್ಟ್ ಸಂತ್ಯಾಗ ತೊಗೊಂಡಾರ. ಹಂಚಿಕ್ ಮರಿ ಐತಿ, ಗಡ್ಡ್ಯಾಗ ಚೆನ್ನಾಗೈತಿ. ಆಲ ನೋಡ್ರಿ, ಕಾಲ್ಗಡ್ಗ. ಯಾವ್ರಣ್ಣ? ಹಾಂ, ಎಲ್ಲದ? ಕುಲ್ಗೇರಿ ತಾಕ ತಾಲ್ಕೋಡ. ಎಷ್ಟಕ್ಕಾತ? ಎಷ್ಟಕ್ಕಾತಿದ್ ಮರಿ? 12,500. ಚೆನ್ನಾಗದ. ಎಷ್ಟು ಆರಲ್ಲ ಓಪನ್ನ? ಆರಲ್ಲ. ತುಂಬ ಚೆನ್ನಾಗೈತೆ ನೋಡ್ರಿ, ಗಡ್ಡಿ ಚೆನ್ನಾಗೈತಿ. ಟ್ರಯಲ್ ಮಾಡಿದ್ರೆ ಅಲ್ಲೇ? ಹೆಂಗೈತಿ ಮರಿ ಆಟಕ್ಕೆ? ಸ್ಪೀಡ್ ಐತೆ ಮರಿ ಮಾತ್ರ ತುಂಬ ಚೆನ್ನಾಗೈತೆ ನೋಡ್ರಿ ಇದು. ಒಳ್ಳೆ ತೂಕ, ಒಳ್ಳೆ ಗಡ್ಡಿ, ಒಳ್ಳೆ ಸೈಜ್. ಎಷ್ಟಕ್ಕಾತನದ? 55ಕ್ಕೆ. ಏನು ಹೇಳಿದ್ರಿ ವ್ಯಾಪಾರ ಅವ್ರ?
ಅವರು 65 ಹೇಳಿದ್ರ.
65 ಹೇಳಿದ್ರ. ನಿಮ್ದು ಆಗಿದ್ದು 55ಕ್ಕೆ ವ್ಯಾಪಾರ ಆಗೈತೆ ನೋಡಿ. ಯಾವ ಗಣದ? ಬದಾಮಿ. ಚೆನ್ನಾಗದ ಮರಿ.
ಭಾಳ ಮಾರಾರ ಅವ್ರು.
ಅಣ್ಣ, ಒಳ್ಳೆ ಮಾರ್ರ ನೀವ? ಇಲ್ಲಲ್ಲ, ಇವು ಒಳ್ಳೆ ಮಾರೋದಿತ್ತಂದ್ರೆ ಈಗ ಹೇಳ್ಬೇಡಿ, ರೇಟ್ ಚೇಂಜ್ ಮಾಡ್ಬಿಡ್ತಾನೆ.
ಮಾರೋರ ಆರ್ರಿ ಅವರು.
ಹೌದಾ? ಇಲ್ಲ ಇಲ್ಲ, ಲಾಭ ಬಂದ್ರೆ ಕೊಡ್ಲಿ ಅವರು, ಬೇಡ ನಂಗೆ.